ನಮಸ್ಕಾರ ಎಲ್ಲ ನನ್ನ ರೈತ ಬಾಂಧವರಿಗೆ. ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪಾ ಅಂತಂದರೆ, ಒಂದು ಸಾವಯವ ಗೊಬ್ಬರವಾದಂಥ ವೆಸ್ಟೀಜ್ ಕಂಪ್ನಿಯ ಪ್ರಾಡಕ್ಟ್ಗಳನ್ನು ಹಾಗೂ ಸ್ಪ್ರೇ ಹಾಗೂ ಆ, ಒಂದು ಗೊಬ್ಬರ ಮುಖಾಂತರ ಕೊಡಲಾಗಿತ್ತು. ಯಾವ ರೀತಿಯಾಗಿ ಒಂದು ಹತ್ತಿ ಬೆಳೆಯ ರಿಸಲ್ಟ್ ಬಂದಿದೆ ಅನ್ನೋದನ್ನು ನಿಮ್ಮ ಮುಂದೆ ಪ್ರಾಕ್ಟಿಕಲ್ ಆಗಿ ಒಂದು ಲೈವಲ್ಲಿ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಇದು ವೆಸ್ಟೀಜ್ ಕಂಪ್ನಿಯ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದು. ಈ ಒಂದು ಅಪೋಸಿಟ್ ಆಗಿ ಕಾಣ್ತಾ ಇದೆಯಲ್ಲ, ಯಾವುದೇ ರೀತಿಯಾಗಿ ವೆಸ್ಟೀಜ್ ಕಂಪ್ನಿಯ ಪ್ರಾಡಕ್ಟನ್ನು ಯೂಸ್ ಮಾಡಿಲ್ಲ. ಆ ಒಂದು ವಿಡಿಯೋವನ್ನು ನಿಮ್ಮ ಮುಂದೆ ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದೇವೆ ನೋಡಿ.
ಹಾಂ ಸರ್.
ತನ ದಾಟಿತನ ಹೊಲ ಇದೆ.
ಹೌದು ಸರ್.
ನೋಡಿದ್ರೂ ಸೇಮ್ ಒಂದೇ ಲೆವೆಲ್ ಇದೆ.
ಒಂದೇ ಲೆವೆಲ್, ಒಂದೇ ಲೆವೆಲ್ ಸರ್. ಇಲ್ಲ, ಏನು ಪರಪಡ ಏನ ಇಲ್ಲ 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 ಸರ್, ಇಲ್ಲ ಸರ್, ಇಲ್ಲ
ಎಲ್ಲಿ ಏರುಪೇರು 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 ಏನಿಲ್ಲ, ಹೌದಾ? ಇನ್ನೊಂದು ನಮ್ದು ಇನ್ನು ಏಯ್ಟಿ ಟು ಮಿಕ್ ಇನ್ನು ಏನು ಸ್ಪ್ರೇ ಮಾಡಿಲ್ಲ. ಅವಾಗ ಈ ಕಾಪು ನೋಡಿದ್ರೆ ನಾವು ಏನಪ್ಪ ಅಂತ ಹೇಳಿ ಕರೆದ್ರೆ ನೋಡ್ಲಿಕ್ಕಾಗಲ್ಲ ಅಷ್ಟೊಂದು.
ಮಾಡಿಲ್ಲ. ಹ್ಞೂ
ಏನಪ್ಪ ಅಂದ್ರೆ ಕಾಪೆಲ್ಲ ಏನಪ್ಪ ಅಂದ್ರೆ ಈಗ ಚೆನ್ನಾಗೆಲ್ಲ ಏನಪ್ಪ ಅಂದ್ರೆ ಕಾಯಿ ಹಿಡಿತಿದ್ದಾವೆ ನಮ್ಮ ಪ್ರಾಡಕ್ಟ್ನ ಬಳಸಿದ್ದಕ್ಕೋಸ್ಕರ.
ಹೌದು, ಎಲ್ಲ ಕಾಯಿ ಹಿಡಿದು ಬಿಡೋದು ಇಡ್ತೇವೆ ಸರ್. ಹೌದು ಸರ್,
ಇದೇ ಇವರು ಪಕ್ಕದ ಹೊಲದಲ್ಲಿ ನಾವು ಇವ್ರಿಗೆ ಹೇಳ್ತಾ ಇದೀವಿ ಸರ್ ಬಳಸ್ರಿ ಅಂತ ಹೇಳ್ತಾ ಇದೀವಿ. ಇವರು ಬಳಸಿದ್ರು, ಚೆನ್ನಾಗಿ ರಿಸಲ್ಟ್ ಬಂತು.
ಹೌದು ಸರ್.
ಸೇಮ್ ಇವರು ಬೆಳಗ್ಗೆ ಕಾಯಿಟ್ಟಾರೆ, ಇವರು ಮಧ್ಯಾಹ್ನ ಮೂರು ಗಂಟೆಯಿಂದ ಬೀಜ ಹಾಕ್ಯಾರ.
ಮೂರು ಗಂಟೆ ಆಗುತ್ತೆ ಸರ್, ಕರೆಕ್ಟ್ ಸರ್.
ಈ ಹೊಲ ನಮ್ಮ ಪ್ರಾಡಕ್ಟ್ ಏನು ಬಳಸಿಲ್ಲ, ಈ ಬೆಳೆ ಹೆಂಗ್ ಗ್ರೋತ್ ಇದೆ ನೋಡಿ.
ಹಾಂ ಹೌದು ಸರ್. ಇಲ್ಲ, ಏನು ಬೆಳ್ತಿಲ್ಲ ಎಷ್ಟೇ.
ಇಷ್ಟೇ ಹೊಲ ಇದೆ, ಎಲೆ ಶೈನಿಂಗ್ ಇಲ್ಲ, ಕ್ಲಿಯರ್ ಇಲ್ಲ.
ಹೌದು, ಇಲ್ಲ,
ಅಂದ್ರೆ ನಾವು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ಸರ್, ವೆಸ್ಟೇಜ್ ಪ್ರಾಡಕ್ಟ್ ಗ್ರೇಟು ಅಂತ ಹೇಳ್ತಾ ಇಲ್ಲ.
ಹೌದು ಸರ್.
ನಮ್ಮಲ್ಲಿ ಸಿಗುವಂತ ಆರ್ಗಾನಿಕ್ ಸಾವಯವ ಪ್ರಾಡಕ್ಟ್ ಏನಿದೆ ಒಳ್ಳೆ ರಿಸಲ್ಟ್ ಇದೆ ರೈತರಿಗೆ.
ಜಡ್
ಇದರಿಂದ ನಿಮ್ದು ಖರ್ಚು ಎಷ್ಟು ಹೋಗಿರ್ಬೋದ್ರಿ?
ಏನು ಸರ್, ಮಿನಿಮಮ್ ಎರಡು ಸಾವಿರ ಎಣ್ಣೆ ಹೊಡೆದ, ಅದಕ್ಕೊಂದು ಹತ್ತು ಸಾವಿರ ಹನ್ನೊಂದು ಸಾವಿರ ಆಗ್ಯದ.
ಖರ್ಚಾಗೈತಪ್ಪ ಅಂದ್ರೆ ಹ್ಮ್ ಹ್ಮ್
ಆ ಗುಳಿಗೆ ಹೇಳ್ತಾ ಅಂದಲ್ಲ, ಅವು ಒಂದು ಹನ್ನೊಂದು ಸಾವಿರ ತಂದೆ. ಹನ್ನೊಂದು ಸಾವಿರ ಅಂದ್ರೆ ಇಪ್ಪತ್ನಾಲ್ಕು ಪ್ಯಾಕೆಟ್ ಕೊಟ್ಟಾನ.
ಹ್ಮ್
ಅವು ಹೋದ ಸಲ ಇಪ್ಪತ್ತು ಎಕರೆ ಹಾಕೀನಿ.
ಇಪ್ಪತ್ತು ಎಕರೆಗೆ ಖರ್ಚಾಗಿರೋದು ಎಲ್ಲ ಸೇರ್ಕೊಂಡು ಮೂವತ್ತು ಸಾವಿರನೂ ಖರ್ಚಾಗಿಲ್ಲ.
ಹ್ಞೂ ಮೂವತ್ತು ಸಾವಿರ ಆಗಿಲ್ಲ ಸರ್ ಇನ್ನು. ಹ್ಞೂ
ಅಂದ್ರೆ ಯೋಚನೆ ಮಾಡಬೇಕು, ನಾವು ರೈತರು ಏನ್ ಮಾಡ್ತೀವಿ, ಎಣ್ಣೆ ಗೊಬ್ಬರದ ಅಂಗಡಿಯಲ್ಲಿ ನಾವು ಡಬಲ್ ಡಬಲ್ ಖರ್ಚು ಮಾಡಿ ಡಬಲ್ ಡಬಲ್ ನಾವು ಖರ್ಚು ಮಾಡೋದ್ರಿಂದ ರೈತ ಲಾಸ್ ಆಗ್ತದೆ ಅದು ನಮಗೆ ಗೊತ್ತು.
ಹೌದು,
ನಮ್ಮ ಒಂದು ಅಗ್ರಿ ಪ್ರಾಡಕ್ಟ್ನ ಬಳಸೋದ್ರಿಂದ ಸರ್ ಬಳಸಿರುವಂತ ಪ್ರಾಡಕ್ಟ್ ರಿಸಲ್ಟ್ ಈಗ ನೋಡ್ತಿದ್ರಲ್ಲ ಈ ರೀತಿಯಲ್ಲಿದೆ ಬಳಸಿರುವಂತದ್ದು. ಬಳಸದೇ ಇರುವಂತ ಹೊಲ ಪಕ್ಕದನೆ ಅವರು ಪರಿಚಯದವರೇ ಈ ರೀತಿಯಲ್ಲಿ ಹೊಲ ಇದೆ ಸರ್.
ಪಕ್ಕ ಇಲ್ಲ
ಯೋಚನೆ ಮಾಡ್ಬೇಕು ಏನು ಗೊತ್ತಾ, ನಾವು ಯಾವ ಪ್ರಾಡಕ್ಟ್ ಬಳಸಿದ್ರೆ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತೇಳಿ ಯೋಚನೆ ಮಾಡ್ಬೇಕಷ್ಟೇ. ನಮ್ಮ ಅಪ್ಪವರು ಕಂಟಿನ್ಯೂ ಮಾಡ್ತಾರೆ, ಚೆನ್ನಪ್ಪವರು ಕಂಟಿನ್ಯೂ ಮಾಡ್ತಾರೆ, ಈಗ ಮುಂದಿನ ಹೊಸ ವರ್ಷನೂ ಸಹಿತ ಕಂಟಿನ್ಯೂ ಮಾಡ್ತಾರೆ.
ಚೆನ್ನಪ್ಪ ಕಂಟಿನ್ಯೂ ಮಾಡಿ ಸರ್,
ನೀವು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮಾಡಿ ಸರ್. ನಾವು ನೋಡ್ರಿ, ಇಂಥದ್ದು ಎಣ್ಣೆ ತರಬೇಕು, ಇಂಥ ಗುಳಿಗೆ ತರಬೇಕು, ಯೂರಿಯಾಗ ಗೊಬ್ಬರಾಗ ಗುಳಿಗೆ ಹಾಕಿ ಕಲಿಸಿಬಿಟ್ರೆ ಚಲೋ ಬರ್ತದೆ.
ಹ್ಮ್ ಡಿ ಎ ಡಿ ಎ ಪಿ ಹಾಕಿಲ್ಲ, ಏನು ಹಾಕಿಲ್ಲ, ಬರೀ ಯೂರಿಯಾ ಜೊತೆ ನಮ್ಮ ಗ್ರಾನ್ಯೂಲ್ಸ್ ಎರಡು ಬೇರೆ ಮಿಕ್ಸ್ ಮಾಡಿ ಹಾಕಿದ್ದಾರೆ.
ಏನು ಹಾಕಿಲ್ಲ ಸರ್, ಯೂರಿಯಾ ಹಾಕಿ ಸರ್,
ನಾವು ಮೂರು ಬೇರೆ ಗೊಬ್ಬರ ಹಾಕಿದ್ರೆ ಹಂಗೆ ಬರಲ್ಲ, ಬರೀ ಎರಡೇ ಬೇರೆ ಗೊಬ್ಬರದಲ್ಲಿ ಆ ರೀತಿಲಿ ಒಂದು ದೊಡ್ಡ ಮಟ್ಟಕ್ಕೆ ನಮ್ದು ಅಗ್ರಿ ಪ್ರಾಡಕ್ಟ್ ಕೆಲಸ ಮಾಡ್ತಿದ್ದಾವೆ.
ಎರಡೇ ಬರ ಹಾಕಿ ಮಾಡ್ದೆ ಸರ್.
ಈಗ ನೆಕ್ಸ್ಟ್ ಅಗ್ರಿ ಮಾಸ್ ಹೊಡಿತಪ್ಪ ಅಂದ್ರೆ ಮತ್ತೆ ಅದು ಇಳುವರಿನೇ ಬೇರೆ ಆಗುತ್ತೆ.
ಹಾಂ,
ಆ ನೀವು ರೈತರಿಗಂತೂ ಒಳ್ಳೇದಿದೆ, ಕಂಟಿನ್ಯೂ ಬಳಸ್ರಿ ಅಂತ ಹೇಳ್ತಿರಲ್ಲ,
ಎಲ್ಲ ಒಳ್ಳೆ ಕಂಟಿನ್ಯೂ ಬರ್ತದೆ ಸರ್, ಬರ್ತದೆ ಸರ್. ಚಲೋ ಒಳ್ಳೇದದ ಸರ್, ಒಳ್ಳೇದದ.
ಒಳ್ಳೇದಿದೆ. ರೈತರಿಗೆ ಲಾಭ ಇದೆಯಾ, ಲಾಭ ಇಲ್ವಾ?
ಇಲ್ಲ ಇಲ್ಲ, ನಮಗಂದ್ರೆ ಲಾಭ ಉಳ ಸರ್, ಉಳ ಸೊ ಅದೇ ಬಲ್ಲೆಲ್ಲ ಅಂಗಡಿಯಾಗ ವರ್ಷ ತರ್ತಾನೆ, ಎರಡು ಲಕ್ಷ ರೂಪಾಯಿ ಹೋಗ್ತಿತ್ತು.
ಹ್ಮ್. ಎರಡು ಲಕ್ಷ ರೂಪಾಯಿ ಹೋಗ್ತಿತ್ತು.
ಗೊಬ್ಬರ ಬಂತು, ಎಣ್ಣೆ ಬಂತು, ಎರಡು ಲಕ್ಷ ಹೋಯ್ತು.
ಎಣ್ಣೆ ಬಂತು,
ಈ ವರ್ಷ ಇಷ್ಟು ಮಾಡಂದ್ರೆ ಮೂವತ್ತು ಸಾವಿರ ರೂಪಾಯಿ ಅಷ್ಟೇ.
ಖರ್ಚಾಗಿಲ್ಲ.
ಆಯ್ತು.
ನೋಡ್ರಿ, ಇಪ್ಪತ್ತು ಎಕರೆಗೆ ಮೂವತ್ತು ಸಾವಿರನೂ ಖರ್ಚಾಗಿಲ್ಲ.
ಹ್ಞೂ
ಅಂದ್ರೆ ಖರ್ಚುಗಳನ್ನ ಕಡಿಮೆ ಮಾಡಿಸಿ ನಮ್ಮ ಒಂದು ಪ್ರಾಡಕ್ಟ್ ಉಪಯೋಗ ಮಾಡ್ತಿದ್ದಾರೆ. ಎಲ್ಲರೂ ಉಪಯೋಗ ಮಾಡಿ, ಎಲ್ಲರೂ ರೈತರು ವೆಸ್ಟೀಜ್ ಅಗ್ರಿ ಪ್ರಾಡಕ್ಟ್ನ ಬಳಸ್ರಿ.
ಹ್ಞೂ ಮಾಡ್ತು ಬೇಕಾದ್ರೆ.
ಸಾವಯವ ಕೃಷಿ ಪದ್ಧತಿನ ದೊಡ್ಡ ಮಟ್ಟಕ್ಕೆ ತಗೊಂಡೋಗೋಣ. ಎಲ್ಲರೂ ನಮಗೆ ಸಾಥ್ ಕೊಟ್ರೆ.
ಆಯ್ತು, ಸರಿ.
Thank you, ನಮಸ್ಕಾರ ಅಜರ, ನಮಸ್ಕಾರ.